ಎಲ್ಲ ಪದಾರ್ಥಗಳ ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಗ್ಯಾಸ್ ಇರ್ಬೋದು, ಗೊಬ್ಬರ ಇರ್ಬೋದು, ಎಲ್ಲ ಪದಾರ್ಥಗಳ ಬೆಲೆಗಳನ್ನು ಇಳಿಸ್ತೇನೆ. ಬಿಜೆಪಿಗೆ ಅಧಿಕಾರ ಕೊಟ್ರೆ ಅಚ್ಛೇ ದಿನ ಆಯೇಗಾ. ನಿಮ್ಗೆಲ್ರಿಗೂ ಒಳ್ಳೆ ದಿನ ಬಂತ? ಬಂದಿದೆಯಾ? ಬರ್ಲಿಲ್ಲ. ಮತ್ತೆ ಈ ಸುಳ್ಳಲ್ವಾ? ನರೇಂದ್ರ ಮೋದಿಯವರು ಹದಿನೈದು ಲಕ್ಷ ಕೊಡ್ಲಿಲ್ಲ, ಅಚ್ಚೆ ದಿನ ಬರಲೇ ಇಲ್ಲ, ಒಳ್ಳೆ ದಿನಗಳು ಬರಲಿಲ್ಲ. ಇವತ್ತು ಐವತ್ತೇಳು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪೆಟ್ರೋಲ್ ಬೆಲೆ, ಅಲ್ಲ ಡೀಸೆಲ್ ಬೆಲೆ, ಡೀಸೆಲ್ ಬೆಲೆ ಐವತ್ತೇಳು ರೂಪಾಯಿ. ಈಗ ಎಷ್ಟಾಗಿದೆ? ತೊಂಬತ್ತೈದು. ಹೆಚ್ಚಾಯ್ತಾ ಕಡಿಮೆ ಆಯ್ತು? ಆ? ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಇತ್ತು, ನೂರ ಐದು ರೂಪಾಯಿಗೆ ಹೋಗಿತ್ತು. ಅದರಲ್ಲಿ ಕಡಿಮೆ ಮಾಡಿದ್ರು. ಯಾಕೆ ಗೊತ್ತಾ? ಎಲೆಕ್ಷನ್ ಬಂದಿದೆ ಅಂತ ಏಳು ರೂಪಾಯಿ ಕಮ್ಮಿ ಮಾಡಿದ್ರು. ಎಪ್ಪತ್ತೊಂದು ರೂಪಾಯಿನಿಂದ ನೂರೈದು ರೂಪಾಯಿಗೆ ಏರಿಸಿ ಎರಡು ರೂಪಾಯಿ ಕಮ್ಮಿ ಮಾಡಿದ್ರು. ಗ್ಯಾಸ್ ಬೆಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಹದಿನಾಲ್ಕು ಅಲ್ಲ ನಾನೂರ ಹದಿನಾಲ್ಕು ರೂಪಾಯಿ. ಎಷ್ಟು ಮಹಿಳೆಯರು ಹೇಳಿಯಮ್ಮ? ನಾನೂರ ಹದಿನಾಲ್ಕು. ಈಗ ಎಷ್ಟಿದೆ? ಒಂಬೈನೂರ ಐವತ್ತು ರೂಪಾಯಿ. ನಾನೂರ ಹದಿನಾಲ್ಕು ರೂಪಾಯಿನಿಂದ ಒಂಬೈನೂರ ಐವತ್ತು ರೂಪಾಯಿ. ಮತ್ತೆ ನರೇಂದ್ರ ಮೋದಿಜಿ ಒಳ್ಳೆ ದಿನ ಎಲ್ಲಪ್ಪ ಬಂತು? ಬೆಲೆ ಏರಿಕೆ ಕಡಿಮೆ ಆಗಲಿಲ್ಲ, ಗೊಬ್ಬರದ ಬೆಲೆ ಕಡಿಮೆ ಆಗಲಿಲ್ಲ, ಅಕ್ಕಿ ಬೆಲೆ ಕಡಿಮೆ ಆಗಲಿಲ್ಲ, ರಾಗಿ ಬೆಲೆ ಕಡಿಮೆ ಆಗಲಿಲ್ಲ, ಗೋಧಿ ಬೆಲೆ ಕಡಿಮೆ ಆಗಲಿಲ್ಲ, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಕಡಿಮೆ ಆಗಲಿಲ್ಲ. ಮತ್ತೆ ಅಚ್ಚೇ ದಿನ ಹೆಂಗೆ ಬಂತು? ಹ? ನರೇಂದ್ರ ಮೋದಿಜಿ. ಆಮೇಲೆ ನರೇಂದ್ರ ಮೋದಿಜಿ ಕರ್ನಾಟಕಕ್ಕೆ ಯಾವಾಗಲಾದ್ರೂ ಸಮಸ್ಯೆ ಕೇಳಕ್ ಬಂದಿದ್ದಾರ? ಹ್ಮ್? ಬರಗಾಲ ಇರ್ಬೋದು, ಪ್ರವಾಹ ಬಂದಾಗಿರ್ಬೋದು, ಯಾವತ್ತಾರು ಬಂದಿದ್ದಾರ? ಯಾವತ್ತಾದ್ರೂ ಅವ್ರು ಬರೋದು ಯಾವಾಗಪ್ಪ ಅಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ, ಅದು ಓಟ್ ಕೇಳಕ್ಕೆ.
ಓಟ್ ಕೇಳಕ್ ಬರ್ತಾರೆ. ಬರಗಾಲದಲ್ಲಿ ಬರಲಿಲ್ಲ, ಪ್ರವಾಹದಲ್ಲಿ ಬರಲಿಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರುವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೊಡ್ಡ ಪ್ರವಾಹ ಬಂತು. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವಾಗ ಪ್ರವಾಹ ಬಂತು, ಬರಗಾಲ ಬಂತು. ಈಗ ನಾವು ಅಧಿಕಾರಕ್ಕೆ ಬಂದಿರುವಾಗ ಬರಗಾಲ ಬಂದಿದೆ ಕರ್ನಾಟಕದಲ್ಲಿ. ಯಾವತ್ತಾರು ನಿಮ್ ಕಷ್ಟ ಸುಖ ಏನು ಅಂತ ಕೇಳಿದಾರ? ಆ? ಕಷ್ಟ ಸುಖ ಅಂತ ಯಾರು ಕೇಳಿದಾರ?